election ಆದ್ರೂ ಆಗಿಲ್ಲ ಅಂದ್ರೆ ಒಂದು ಎರಡು ಒಂದೇನೆ ಇಲ್ಲಿ. ಯಾಕಂದ್ರೆ ಯಾರಿಗೂ ಅನುಕೂಲ ಆಯ್ತಾ ಇಲ್ಲ. ಅನುಕೂಲ ಆಗಿದ್ರೆ ಏನೋ ಮಾಡ್ಬೋದು, ಅನುಕೂಲ ಇಲ್ಲ ಅಂದ್ರೆ ಏನು ಮಾಡತ್ತೆ ಹೇಳ್ರಿ.
ಇವಾಗ ನಿಮ್ಗೆಲ್ಲ ಆಟೋ ಓಡಿಸೋದು
ರೋಡೆಲ್ಲ ಕಚ್ಚಾ ರೋಡನೆ ನೋಡಿ, ಮೊನ್ನೆ ಸರ್ವಿಸ್ ಮಾಡಿಸಿ ಎಲ್ಲ ರೆಡಿ ಮಾಡಿಸಿಕ್ಕಿದ್ವಿ ಗಾಡಿ. ತಿರ್ಗಾ ರೋಡ್ ಗತಿ, ಎರಡು ಎರಡು ಮಳೆ ಬಿದ್ದಿದ ತಕ್ಷಣ ಅದೇ ಗತಿ. ನಮ್ಮ ಯಶವಂತಪುರ ಬಂದು ನೋಡಿ, ಅದು ಅದೇ ಗತಿ. ಎಲ್ಲ ನಾವಲ್ಲಿ ಅದೇ ಗತಿ ಆಗಿರೋದು. ಬೆಂಗಳೂರು ಸಿಟಿನೇ ಅದೇ ಗತಿ ಆಗ್ಬಿಟ್ಟಿದೆ. ಅದಕ್ಕಿಂತ ಬೆಸ್ಟ್ ಈಗ ಹಳ್ಳಿ ಕಡೆ ಎಷ್ಟು ವಾಸಿ ಇದ್ದಾರೆ.
ಮಳೆ ಬಂದ್ರೆ ಫುಲ್ಲು ಬ್ಲಾಕ್ ಆಗುತ್ತೆ ನೀರು, ನೀರು ಹೋಗಲ್ಲ, ರಿಪೇರಿ ಸರಿಯಾಗಿ ಮಾಡಿಲ್ಲ. ಕೇಳಕ್ ಬರ್ತಾರೆ ಆ ಟೈಮಲ್ಲಿ ಯಾರು ಒಬ್ರಂದ್ರೆ ಒಬ್ರು ಇರಲ್ಲ, ಅಷ್ಟೇ ಬರೋದಿಲ್ಲ. election ಆಗೋವರೆಗೂ ಬಂದ್ರು, election ಆದ್ಮೇಲೆ ಬರಲ್ಲ ಯಾರು.
ಬಿ
ಏನ್ ನೀರೇ ಇಲ್ಲ ಅಲ್ಲ ಸರ್, ಯಾರು ಬರಲ್ಲ. election ಗೆ ಮುಂಚೆ ಹಂಗೆ ಮಾಡ್ಕೊಡ್ತೀವಿ, ಹಿಂಗೆ ಮಾಡ್ತೀವಿ, ಹಂಗೆ ಮಾಡ್ಕೊಡ್ತೀವಿ, ಹಿಂಗೆ ಮಾಡ್ಕೊಡ್ತೀವಿ ಅಂದರು. ಆಮೇಲೆ ಒಬ್ಬರು ತಿರುಗಿ ನೋಡಲಿಲ್ಲ. ಅನುಕೂಲ ಏನೂ ಇಲ್ಲ.
ಕಾರ್ಪೇಟ್ರ್ ಏನು ಕಾರ್ಪೇಟ್ರ್ ಯಾರು ಬಂದು ನಾ ಯಾರು ಬೇಕಾದ್ರೆ ಕಾರ್ಪೇಟ್ರ್ ಆಯ್ತಾರೆ, ಎಲ್ಲ ಅಷ್ಟೇನೆ ಅವ್ರದ್ದು ವ್ಯತ್ಯಾಸ.
ಸಮಸ್ಯೆ ಮಾತ್ರ ಬಗೆಹರಲ್ಲ, ಜನ ಮಾತ್ರ ಸಾಯ್ಬೇಕು.
ಬಗೆಹರಿಯಲ್ಲ, ಸಾಯ್ಬೇಕಷ್ಟೇ. ಸಾಯ್ತಾರದೇ ಜನಗಳೇ, ಇನ್ಯಾರು ಇಲ್ಲ.
ಏನೋ ಬೆಳಗ್ಗೆ ಕೆಲ್ಸಕ್ಕೆ ಬಂದ್ಬಿಡ್ತೀವಲ್ಲ, ಅಷ್ಟೇನು ಗೊತ್ತಾಗಲ್ಲ. ನಾವು ಮನೆಗೆ ಹೋಗೋ ಅಷ್ಟರಲ್ಲಿ.
ಮಳೆ ಬಂದ್ರೆ ಹೆಂಗಾಗುತ್ತೆ ಸರ್ ಬೆಂಗಳೂರಲ್ಲಿ? ಪ್ರತಿದಿನ ಓಡಾಟ ಮಾಡ್ತೀರಾ?
ಬೆಂಗಳೂರಲ್ಲಿ ಸ್ವಲ್ಪ ತೊಂದರೆನೇ ಇದೆ ಸರ್.
ಯಾವ ರೀತಿ ಯಾವ ರೀ ಹಾಂ ಹಾಂ ಹ್ಮ್ ಹ್ಮ್
ಕೆಲವೊಂದು ರೋಡ್ಸ್ ಎಲ್ಲ ನೀರುಗಳು ತುಂಬಿಕೊಳ್ಳೋದು, ಈ ಹಳ್ಳಗಳೆಲ್ಲ ಇರುತ್ತಲ್ಲ, ಗೊತ್ತಾಗಲ್ಲ. ಆ ನೀರು ಬಂದಾಗ, ನೀರು ತುಂಬಿದಾಗ ದಬ್ ಅಂತ ಗಾಡಿ ಕುತ್ಕೊಳ್ಳೋದು, ಈ ಥರ ಎಲ್ಲ ಆಗುತ್ತೆ.
ಹ್ಮ್ election ಆಗಿಲ್ಲ ಸರ್ ಬಿ ಬಿ ಪಿ ನಾಲ್ಕು ವರ್ಷದಿಂದ ಸರ್.
ಆಗಬೇಕು ಸರ್.
ತುಂಬಾ ಸಮಸ್ಯೆ ಆಗ್ತಾ ಇದೆ.
ಏನೋ ಸಮಸ್ಯೆ ಹೇಳ್ಕೋಬೇಕು ಅಂದ್ರೆ ಇರಬೇಕಲ್ಲ ಲೋಕಲಲ್ಲಿ ಒಬ್ರು.
ಹ್ಮ್ ಹ್ಮ್
ಎಲ್ಲದಕ್ಕೂ ಎಮ್ ಎಲ್ ಎ ಹತ್ರಕ್ಕೆ ಓಡೋದಕ್ಕಾಗಲ್ವಲ್ಲ.
ಹ್ಮ್ ಹ್ಮ್ ಇವಾಗ ಮಳೆ ಬಂದಿರುತ್ತೆ, ಸಮಸ್ಯೆಗೆ ಯಾರು ಸ್ಪಂದಿಸಲ್ಲ, ಅಧಿಕಾರಿಗಳು ಹೋದ್ರೆ ಕೇಳಲ್ಲ.
ಅದಕ್ಕೆ ಸರ್ ಲೋಕಲಲ್ಲೂ ಒಬ್ಬರು ಲೀಡರ್ ಇರಬೇಕು, ಅದಕ್ಕೆ election ನಡಿಬೇಕು.
ಹ್ಮ್ ಹ್ಮ್ election ಬೇಕೇ ಬೇಕು.
ಬೇಕು ಸರ್.
ಹೆಂಗಿದೆ ಸರ್ election ಇಲ್ಲದ ಇಲ್ಲದ ಬೆಂಗಳೂರು ಹೆಂಗಿದೆ ಈಗ?
ಏ ಯಾ ತೊಂದರೆ ಸಮಸ್ಯೆ ಆದರೆ ನಾವು ಯಾರನ್ನ ಅಪ್ರೋಚ್ ಮಾಡಬೇಕು, ಯಾರ ಹತ್ರಕ್ಕಂತ ಹೋಗ್ಬೇಕು?
ಹಾಂ ಹಾಂ
ಎಮ್ ಎಲ್ ಎ ಹತ್ರಕ್ಕೆ ಹೋದ್ರೆ ಅವ್ರ ಕೈಗೆ ಸಿಗಲ್ಲ.
ಸಿಗಲ್ಲ.
ಅವರು ಒಂದೇ ಸರಿ ಆರು ವಾರ್ಡು ಏಳು ವಾರ್ಡು ಅವ್ರ ಅಂಡರಲ್ಲಿ ಇರುತ್ತೆ.
ಹಾಂ ಹಾಂ ಹಾಂ
ಅವ್ರ ಆಫೀಸಲ್ಲಿ ಸುಮಾರು ಜನ ಇರ್ತಾರೆ.
ಹಾಂ
ಯಾರಿಗೆ ಹೇಳಿದ್ರು ಆಯ್ತು ನೋಡ್ತೀವಿ ಕಳ್ಸ್ಕೊಡ್ತೀವಿ ಅಂತಾರೆ.
ಹ್ಮ್ ಹ್ಮ್ ಸರ್ ನಿಮ್ಮದು ಸರ್
ಹ್ಮ್ ಅಂದ್ರೆ ಇನ್ ಇನ್ಸ್ಟೆಂಟ್ ಆಗಿ ಪರಿಹಾರ ಸಿಗಲ್ಲ ಅಂತ.
ಸರ್ ನೀವೇನು ಹೇಳಿ ಇಷ್ಟಪಡ್ತೀರಾ ಸರ್, election ಬೇಕಾ B B M P election ಅಂತ?
B B M P election ಬೇಕು ಸರ್. ಅದೇ ಜ ಜನ ಪ್ರತಿನಿಧಿ ಅಂತಂತ ಒಬ್ರು ಇದ್ರೆ ವಾರ್ಡ್ಗಳಲ್ಲಿ ಕೆಲಸ ಮಾಡ್ತಾರೆ, ಆಮೇಲೆ ಎಷ್ಟೋ ಜನಗಳಿಗೆ ಅನುಕೂಲ ಆಗುತ್ತೆ.
ಹಾಂ ಹಾಂ ನಾಲ್ಕು ವರ್ಷದಿಂದ ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ ಯಾರು ಮೇಯರೇ ಇಲ್ಲ, ಕಾರ್ಪೊರೇಟ್ರೇ ಇಲ್ಲ.
ಆ ಥರ ಇದು ಸರ್. ಅದೇ ಸರ್, ಕೆಲಸಗಳು ಎಲ್ಲ ಹಂಗೆ ನಿಂತವೆ ನೋಡಿ. ಈಗ ಮಳೆ ಬಂದ್ರೆ ಆ ಸೈಡು ಈ ಸೈಡು ಎಲ್ಲ ತುಂಬ್ಕೊಳುತ್ತೆ, ರೋಡೇ ಕಾಣ್ ಕಾಣಿಸಲ್ಲ.
ಹ್ಮ್ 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 ಹ್ಮ್
ಆ ಥರಗಳು ಸಮಸ್ಯೆಗಳು ಏನಾರ ಒಂದಿದ್ರೆ ಅವರು ನೋಡ್ಕೊಂಡು ವಾರ್ಡು ಅನ್ನೋದು ಸ್ವಲ್ಪ ಜ ಮಳೆ ಬಿದ್ದಾಗ ಎಲ್ಲಿ ಸರ್ ಬೆಂಗಳೂರು ನೀವೇ ನೋಡಿದಿರ, ದಟ್ಟವಾದ ವಾತಾವರಣ, ಗಾಡಿದು ಸಮಸ್ಯೆಗಳು.
ಮಳೆ ಬಿದ್ದಾಗ ಹೆಂಗೆ ಸರ್ ಪರಿಸ್ಥಿತಿ ಹೆಂಗಿದೆ ಸರ್? ಹಾಂ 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 ಹಾಂ
ಅದೇ ಯಾರು ಕೇಳೋದು ಸರ್ ಹೇಳಿ?
ಹ್ಮ್ ಹ್ಮ್
ಅದೇ ಒಬ್ರು ಜನಪ್ರತಿನಿಧಿ ಅಂತ ಮಾಡಿದ್ರೆ ಯಾರೊಬ್ರು ಈ ಥರ ಇದೆ ಸಮಸ್ಯೆ ಅಂತ ಹೇಳಿದ್ರೆ ಸ್ಪಂದಿಸ ಸ್ಪಂದಿಸೋರಂಥವ್ರು ಆಗ್ಬೇಕು.
ಇಲ್ಲ ಇಲ್ಲ, ಜಾಸ್ತಿ ಏನಿಲ್ಲ, ಇಲ್ಲಿ ಸ್ವಲ್ಪ ಇದೆ.
ನೀರು
ಮೀನ್ಸ್ ಡ್ರೈನೇಜ್.
ಕಾರ್ಪೊರೇಟರ್ಗಳೆಲ್ಲ ಬರ್ತಾರ ಸರ್ ಇಲ್ಲಿ? ಮಾಜಿ ಕಾರ್ಪೊರೇಟರ್ ಬರ್ತಾರ?
ಇಲ್ಲ, ನಾವು ಮೋಸ್ಟ್ಲಿ ನೋಡಿಲ್ಲ ಸರ್.
ಬರಲ್ಲ.
ನಾನು ನೋಡಿಲ್ಲ ಸರ್ ಆ್ಯಕ್ಚುಲಿ.
ಸಮಸ್ಯೆ ಹೆಂಗಿದೆ ಸರ್ ಏರಿಯಾದಲ್ಲಿ?
ಓಕೆ ಓಕೆ ಇದೆ ಸರ್, ಏನು ಜಾಸ್ತಿ ಇಲ್ಲ, ಸ್ವಲ್ಪ ಲೈಟ್ ಪ್ರಾಬ್ಲಮ್ ಇದೆ ಅಷ್ಟೇ.
ರಾತ್ರಿ ಹೊತ್ತು ಓಡಾಡೋಕೆ ಕಷ್ಟ ಆಗುತ್ತೆ.
ಹ್ಞೂ ಹೌದು
ಯಾರೋ ಬಂದು ನೀವೇನು ಕಂಪ್ಲೇಂಟ್ ಮಾಡಿದಾರಾ ಲೋಕಲ್ಸ್ ಎಲ್ಲ?
ಸರ್, ಮಾಡಿರ್ಬೋದು ಮೋಸ್ಟ್ಲಿ, ನಾನು ಮಾಡಿಲ್ಲ ಯಾವಾಗ.
ಹೆಂಗಿದೆ ಸರ್ ಏರಿಯಾದಲ್ಲಿ ಜೀವನ ಮಾಡ್ಬೋದಾ? ಏನು ಸಮಸ್ಯೆ ಇಲ್ಲ ರಾತ್ರಿ ರಾತ್ರಿ ಒಬ್ಬೊಬ್ಬರೇ ಬರೋಕ್ಕೆ?
Sir, as for safety wise ಏನು ಪ್ರಾಬ್ಲಮ್ ಇಲ್ಲ ಇವತ್ತು. But
B B P election sir ನಾಲ್ಕು ವರ್ಷದಿಂದ ಆಗಿಲ್ಲ ಸರ್, ಹೆಂಗಿದೆ election ಇಲ್ಲದಂತ ವಾರ್ಡು?
ಹ್ಞೂ ಇಲ್ಲ, election has to take place sir. Election compulsory, ಇಲ್ಲ ಅಂದರೆ ಕಷ್ಟ.
ಸರ್ ನಾಲ್ಕು ವರ್ಷದಿಂದ B B P election ಆಗಿಲ್ಲ ಸರ್, election ಆಗದಿಲ್ಲದಂತ B B P ವ್ಯಾಪ್ತಿ ಹೆಂಗಿದೆ ಸರ್ ಈಗ?
ಹೌದು. ಏನು ಅವ್ರ ಪಾಡು ಅವ್ರು ಇರ್ತಾರೆ, ಇವ್ರ ಪಾಡು ಇದು ಇರ್ತೈತೆ ಅಷ್ಟೇ.
ರೋಡುಗಳು, ಡ್ರೈನೇಜ್ಗಳು, ಮಳೆ ಬಂದಾಗ ಎಲ್ಲ ಸ್ಪಂದಿಸ್ತಾರ ಸರ್ ಅಧಿಕಾರಿಗಳು?
ರೋಡ್ಗಳು ಅವೆಲ್ಲ ಏನಿಲ್ಲ, ಡ್ರೈನೇಜ್ಗಳೆಲ್ಲ ಕ್ಲೀನ್.
ಬರ್ತಾರ ಸರ್?
ಯಾ ಅಧಿಕಾರಿಗಳು ಯಾರು ಬರಲ್ಲ, ಯಾರು ಕಂಪ್ಲೇಂಟ್ ಏನು ಕೊಡಲ್ವಲ್ಲ ಯಾವ್ದಕ್ಕೂ. ಎಲ್ಲ ಅದ್ರ ಪಾಡಿಗೆ ಅದು ಓಡ್ತಾ ಇರುತ್ತೆ.
ಮಳೆ ಬಂದ್ರೆ ಓಡಾಡ್ಬೋದು ಏರಿಯಾದಲ್ಲಿ? ಯಾರಿಗೂ ಸಮಸ್ಯೆ ಏನಾಗಲ್ವಾ?
ಯಾವ್ದೇನಿಲ್ಲ.
election ಆದ್ರೂ ಆಗಿಲ್ಲ ಅಂದ್ರೆ ಒಂದು ಎರಡು ಒಂದೇನೆ ಇಲ್ಲಿ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಯಾರಿಗೂ ಅನುಕೂಲ ಆಯ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅನುಕೂಲ ಆಗಿದ್ರೆ ಏನೋ ಮಾಡ್ಬೋದು, ಅನುಕೂಲ ಇಲ್ಲ ಅಂದ್ರೆ ಏನು ಮಾಡ್ತೀರ?
ಏನ್ ನಿಮಗೆಲ್ಲ ಆಟೋ ಓಡ್ಸಕ್ ಆಗ್ತಿದ್ಯಾ?
ಏನೂ ಇಲ್ಲ ಸರ್, ಬಿಸ್ನೆಸ್ಸೇ ಇಲ್ಲ, ಬಿಸ್ನೆಸ್ಸೇ ಇಲ್ಲ.
ರೋಡು ರೋಡುಗಳು ಅಲ್ಲ, ರೋಡು ರೋಡ್ ಎಲ್ಲ ಕರೆಕ್ಟಾಗಿದೆಯಾ?
ರೋಡೆಲ್ಲ ಕಚ್ಚಾ ರೋಡನೇ ನೋಡಿ. ಮೊನ್ನೆ ಸರ್ವಿಸ್ ಮಾಡಿಸಿ ಎಲ್ಲ ರೆಡಿ ಮಾಡಿ ಸಿಕ್ಕಿದ್ವಿ ಗಾಡಿ.
ಹ್ಮ್
ತಿರ್ಗಾ ರೋಡಿ ಗತಿ, ಎರಡು ಎರಡು ಮಳೆ ಬಿದ್ದಿದ ತಕ್ಷಣ ಅದೇ ಗತಿ, ಹಂಗೆ ಐತೆ.
ಹೆಂಗಿತ್ತು ಹಂಗೆ ಇದೆಯಾ? ಕಾರ್ಪೊರೇಷನ್ ಬಿ ಕಾರ್ಪೊರೇಟರ್ ಇದ್ರು ಹಂಗೆ, ಅಧಿಕಾರಿಗಳಿದ್ರು ಹಂಗೆ.
ಏನು ಎರಡು ಒಂದೇ
ಹ್ಮ್ ಹ್ಮ್ ಮತ್ತೆ ಯಾಕೆ ಬೇಕು election?
ವೇಸ್ಟು.
ಹ್ಮ್ ಹ್ಮ್ ಅದಕ್ಕೊಂದು ದುಡ್ಡು ಬೇಕು.
ನೆಕ್ಸ್ಟ್ ನೋಡೋಣ, ಈಗ ಏನು ಕಾಂಗ್ರೆಸ್ ಸರ್ಕಾರ ಬಂದರೆ ನೆಕ್ಸ್ಟ್ ಏನೋ ಆಗ್ಬೋದು.
ಹ್ಮ್ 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 ಹ್ಮ್
ಈ ಬಿ ಜೆ ಪಿ ಸರ್ಕಾರ ಅಂತೂ ಆಗಿಲ್ಲ, ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಏನೋ ಆಗ್ಬೋದು.
ಹ್ಮ್ ಹ್ಮ್ ಮಳೆ ಬಂದ್ರೆ ಹೆಂಗಿರುತ್ತೆ ಸರ್? ಓಡ್ಸೋಕ್ಕಾಗತ್ತಾ ಗಾಡಿ?
ಆಗಲ್ಲ ಸರ್, ಮಳೆ ಬಂದರೆ ಓಡ್ಸೋಕೆ ತುಂಬ ಕಷ್ಟ ಐತೆ.
ಹ್ಮ್ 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 ಯಾರ ಕಡೆ ಸಮಸ್ಯೆ?
B B M P ಕಡೆಯಿಂದ ರೋಡ್ಗಳು ಸರಿ ಇಲ್ಲ, ಟ್ಯಾಕ್ಸ್ ಮೇಲೆ ಥರ ಕಟ್ ಕಟ್ಟಿಸ್ಕೊತಾರೆ, ಗ್ರೀನ್ ಟ್ಯಾಕ್ಸ್ ಕಟ್ಟಿ, ಯಾಕೆ ಟ್ಯಾಕ್ಸ್ ಕಟ್ಟಿ ಅಂತ ಕಟ್ಟಿಸ್ಕೊಂತಾರೆ.
ಹ್ಮ್ ಹ್ಮ್ ಹ್ಮ್
ಈ ರೋಡ್ಗಳು ಸರಿ ಇಲ್ಲ, ಏನು ಮಾಡ್ತೀರಾ?
ಹ್ಮ್ ಹಾಂ ಹಾಂ
ಕೇಳಿದ್ರೆ ಯಾವನ್ ಅವನಿಗೆ ಸರಿ ಇರೋದು, ಇವ್ನಿಗೆ ಸರಿ ಇರೋದು ಅಂತಾರೆ.
ಹ್ಮ್ ಹ್ಮ್
ನಮ್ಮ ಯಶವಂತಪುರ ಬಂದು ನೋಡಿ, ಅದು ಅದೇ ಗತಿ.
ಹಾಂ ಹಾಂ
ಎಲ್ಲ ನಾವಲ್ಲಿ ಅದೇ ಗತಿ ಆಗಿರೋದು. ಬೆಂಗಳೂರು ಸಿಟಿನೇ ಅದೇ ಗತಿ ಆಗ್ಬಿಟ್ಟಿದೆ.
ಹ್ಮ್
ಅದಕ್ಕಿಂತ ಬೆಸ್ಟ್ ಈಗ ಹಳ್ಳಿ ಕಡೆ ಎಷ್ಟು ವಾಸಿ ಇದ್ದಾರೆ.
ಓಕೆ ಓಕೆ
ಡೌನ್ ಇರೋ ಕಡೆ ಎಲ್ಲ ನೀರು ಹೋದ್ರೆ ಓಡಾಡ್ಬೋದು, ಇಲ್ಲ ಅಂದರೆ ಕಷ್ಟ.
ಹಾಂ ಇಲ್ಲ, ನಾಲ್ಕು ವರ್ಷದಿಂದ B B P election ಆಗಿಲ್ಲ, ಅದಕ್ಕೆ ಸಮಸ್ಯೆ ಜಾಸ್ತಿ ಆಗಿದೆಯಾ?
ಬಿ ಬಿ ಎಂ ಪಿ ಇದ್ದರೆ ಅವರು ಕೌನ್ಸಿಲರು ಏರಿಯಾ ಅವರು ನೋಡಿ ಕುಂದು ಕೊರತೆ ಹೇಳ್ಬೋದು.
ಕೌನ್ಸಿಲರ್ ಇಲ್ಲ ಈಗ.
ಅದೇ ಇಲ್ಲ, ಅವರಿದ್ರೆ ಏರಿಯಾನಲ್ಲಿ ಕುಂದು ಕೊರತೆ ಹೇಳ್ಬೋದು, ಅವರಿಲ್ಲ ಅದರಿಂದ ಯಾರು ಕೇಳೋರಿಲ್ಲ.
ಹಾಂ, ಇವಾಗ ಅವರೇ ಇಲ್ಲಲ್ಲ. ಹ್ಮ್ ಹ್ಮ್ ಹೆಂಗಿದೆ ಸಮಸ್ಯೆ ಇದೆ ಇಲ್ಲಿ ಏರಿಯಾಗಳಲ್ಲಿ?
ಹಂಗೆ
ಸಿಕ್ಕಾಪಟ್ಟೆ ಇದೆಯಾ?
ಅದೇ ಮಳೆ ಬಂದರೆ ನೀರು ಹೋಗಿಲ್ಲ ಅಂದರೆ ತೊಂದರೆನೇ.
ಹಾಂ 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 B B M P election ಆಗ್ಬೇಕಂತ ಇಷ್ಟಪಟ್ಟು ಸಹಿಸಿ ಹೇಳ್ತೀರಾ?
ಹೌದು ಹೌದು ಹೌದು, ಆದ್ರೇ ಆಯಾ ಏರಿಯಾನಲ್ಲಿರೋರು ಅವ್ರವ್ರು ಕೆಲಸ ಮಾಡೋಕ್ಕಾಗುತ್ತೆ.
ಬೇಗ ಆಗ್ಬೇಕು, ಇಲ್ಲಂದ್ರೆ ಯಾರು ಕೆಲಸ ಮಾಡಲ್ಲ.
ಎಲ್ಲಿ ಅವ್ರ ಪಾಡಿಗೆ ಅವ್ರು ಹೋಗ್ತಾರೆ, ಇವ್ರ ಪಾಡಿಗೆ ಇವ್ರು ಹೋಗ್ತಾರೆ. ಆಯ್ ಬಾಯ್ ಹೇಳ್ಬೋದು ಅಷ್ಟೇ ಹೊರತು ಈ ಆಚೆ ಕೆಲಸಗಳು ಯಾರು ಹೇಳೋಕ್ಕಾಗಲ್ಲ.
ಸಾಹೇಬ್ರೆ ನೀವೇನ್ ಹೇಳ್ತೀರಾ ಸಾಹೇಬ್ರೆ? election ಆಗಿಲ್ಲ ನಾಲ್ಕು ವರ್ಷದಿಂದ, ಮಳೆ ಬಂದ್ರೆ ಹೆಂಗಾಗುತ್ತೆ ಇಲ್ಲಿ?
ಅವ್ರು ಹೇಳಿದ್ದೆ ನಾವು ಅದೇ ಬಿಡಿ ಸ್ವಾಮಿ, ನಮ್ದು ಇನ್ನೇನಿಲ್ಲ ತೊಂದರೆ. ಇಲ್ಲಿ ಮಳೆ ಬಂದಾಗ ಕಾಲಿಕ್ಕಕ್ಕಾಗಲ್ಲ, ಜಾರ್ ಬಿಡ್ತೈತೆ, ಇಲ್ಲ ಗಲೀಜು.
ಕೆರೆ ಆಗೋತಿತ್ತು ಇಲ್ಲಿ, ಅದರಿಂದ ಆಗುತ್ತೆ ತೊಂದರೆ.
ಕೆರೆ ಆಗ್ಬಿಡುತ್ತಾ? ಹೆಂಗ್ ಓಡಾಡೋದು ಮತ್ತೆ?
ಏನು ಮಾಡ್ತೇವೆ, ಮಳೆ ನಿಲ್ಲೋ ಇರೋಗೋರ್ಗು ನೀರು ಹೋಗೋವರೆಗೂ ಸ್ವಲ್ಪ ಕಾಯಬೇಕು. ಈ ಚೇಂಬರ್ಗಳಿಗೆ ಕ್ಲೀನ್ ಮಾಡೋಲ್ಲ, ವರ್ಷಕ್ಕೊಂದ್ಸತಿ ಕ್ಲೀನ್ ಮಾಡಲ್ಲ, ಏನಿಲ್ಲ.
ನೀವು ಇಲ್ಲಿ ಎಷ್ಟು ವರ್ಷದಿಂದ ಇದ್ದೀರಾ?
ನಮ್ಮದು ಹುಟ್ಟಿರೋದಿಲ್ಲ, ಬೆಳೆದಿರೋದಿಲ್ಲ ಬಿಡಿ.
ಹುಟ್ಟಿದಾಗಿಂದ ಹಿಂಗೆ ಇದೆ ಸಮಸ್ಯೆ?
ಇಲ್ಲ, ಇವಾಗ ಇವಾಗ ಸ್ವಲ್ಪ ಜಾಸ್ತಿ ಆಗ್ತಾಯಿತ್ತು.
ಜಾಸ್ತಿ ಇತ್ತು, ಇವಾಗ ಪರವಾಗಿಲ್ಲ.
ಹಾ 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 ಯಾರು ಕಾರ್ಪೊರೇಟ್ಗಳೆಲ್ಲ ಏನ್ ಮಾಡ್ತಾರೆ ಯಾವ್ದಾರು?
ಇವಾಗ ಇವಾಗ ಸ್ವಲ್ಪ ಸಮಸ್ಯೆ ಆದವ್ರು ಬರ್ತಾರೆ, ಅವಾಗ ಅವಾಗ ಚೆಕ್ ಮಾಡೋರು ಇಲ್ಲ, ಹೋಗಿ ಕಂಪ್ಲೇಂಟ್ ಮಾಡ್ಬೋದು ನಾವು ಅವ್ರಿಗೆ.
ಹಾ ಹಾ
ಅವ್ರು ಬಂದು ಚೆಕ್ ಮಾಡ್ತಾರೆ, ಅದನ್ನ ಸ್ವಲ್ಪ ಕೆಲಸ ಮಾಡ್ತಾರೆ. ಇವಾಗ ಎಲ್ಲಿ ಅವ್ರು ಇಲ್ಲೇ ಇಲ್ಲ ಕಾರ್ಪೊರೇಟ್ರು.
ಹಾ
ಒಂದೆರಡು ಅವರ್ ಮಳೆ ಬಂದರೆ ಇಲ್ಲಿವರೆಗೂ ನೀರು ಬರುತ್ತೆ.
ನಡ್ಕೊಂಡು ಹೋಗೋದು ಹೆಂಗೆ ಮತ್ತೆ ಮಳೆನಲ್ಲಿ?
ಎಲ್ಲ ನೀರೆಲ್ಲ ಇದ್ರ ಚೇಂಬರ್
ಎಷ್ಟು ವರ್ಷದಿಂದ ಇದೇ ಸಮಸ್ಯೆ ಇದೆ ಸರ್?
ಇಲ್ಲಿ ಇದೆ. ಅಂದರೆ ಮಳೆ ಜೋರಾಗಿ ಬಂದಾಗ ಮಾತ್ರ ಒಂದೆರಡು ಅವರ್ ಒಂದೇ ಸಮ ಹೊಡೆಯುತ್ತಲ್ಲ.
ಪ್ರತಿ ಬಾರಿ ಮಳೆ ಬಂದಾಗ ಇದೇ ರೀತಿ ಸಮಸ್ಯೆನಾ?
ಹ್ಞೂ ಹೌದು.
ಸಮಸ್ಯೆಗೆ ಶಾಶ್ವತ ಪರಿಹಾರ ಇಲ್ವಾ?
ಶಾಶ್ವತ ಪರಿಹಾರ ಏನಂದರೆ ಇದು ಸ್ಯಾನಿಟ್ರಿ ತುಂಬ್ಕೊಂಬಿಟ್ಟಿರುತ್ತಲ್ಲ, ಅದು ಒಂದೇ ಸಮ ಬೇರೆ ಕಡೆ ಮೋರಿ, ದೊಡ್ಡ ಮೋರಿ ಇದೆಯಲ್ಲ, ಅಲ್ಲಿ ಹೋಗಿ ಹರಿಯೋವರೆಗೂ ಒಂದು ಅವರ್ ಎರಡು ಅವರ್ ಬ್ಲಾಕ್ ಆಗಿರುತ್ತೆ.
ಹಾ ಹಾ ಹ್ಮ್ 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 ಕಾರ್ಪೊರೇಟರ್ಗಳು ಏನ್ ಮಾಡ್ತಾರೆ ಸರ್?
ಅವ್ರೇನು ಮಾಡೋಕೆ, ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಮೋರಿ ಇದು ಮಾಡಿರ್ತಾರೆ, ಅದಕ್ಕಿಂತ ಜಾಸ್ತಿ ಮಳೆ ಬರುತ್ತೆ ಅಂತ ಅವ್ರಿಗೆ ಗೊತ್ತಾಗಲ್ಲ.
ಹಾ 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 ಹಾ
ಇವೆಲ್ಲ ಚೆನ್ನಾಗಿದೆ, ಎಲ್ಲ ರೋಡ್ಗಳೆಲ್ಲ ಕ್ಲೀನ್ ಮಾಡ್ತಾರೆ, ಎಲ್ಲ ಕಸ ಎಲ್ಲ ಕ್ಲೀನ್ ಮಾಡಿ ಸ್ವಚ್ಛವಾಗಿ ಇಟ್ಟಿದ್ದಾರೆ, ಏನು ಪ್ರಾಬ್ಲಮ್ ಏನಿಲ್ಲ.
ಹ್ಮ್ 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 ಮಳೆ ಬಂದ್ರೆ ಸಿಕ್ಕ ಸಮಸ್ಯೆ ಆಗುತ್ತೆ.
ಮಳೆ ಮಾತ್ರ ಎರಡು ಅವರ್ ಬಂದ್ಬಿಟ್ರೆ, ಎರಡು ಅವರ್ ಮೂರು ಅವರ್ ಬಂದರೆ ಇಲ್ಲಿವರೆಗೂ ಬರುತ್ತೆ ಮಳೆ, ತುಂಬ ಬಿಡುತ್ತೆ. ಅದು ಕ್ಲಿಯರ್ ಆಗಕ್ಕೆ ಒನ್ ಅವರ್ ಬೇಕು.
ಇಲ್ಲ ಅಲ್ಲ.
ಮಳೆ ಬಂದರೆ ಫುಲ್ಲು ಬ್ಲಾಕ್ ಆಗುತ್ತೆ ನೀರು, ನೀರು ಹೋಗಲ್ಲ, ರಿಪೇರಿ ಸರಿಯಾಗಿ ಮಾಡಿಲ್ಲ, ಅದ್ರ ಮೇಲೆ ಪ್ರಾಬ್ಲಮ್ ಆಗುತ್ತೆ ಅಷ್ಟೇ.
ಹಾ ಹ್ಮ್ ಯಾರು ಬರಲ್ವ ಇಲ್ಲಿ ಕೇಳಕ್ಕೆ?
ಕೇಳಕ್ಕೆ ಬರ್ತಾರೆ, ಆ ಟೈಮಲ್ಲಿ ಯಾರು ಒಬ್ರಂದ್ರೆ ಒಬ್ರು ಇರಲ್ಲ ಅಷ್ಟೇ, ಬರೋದಿಲ್ಲ.
ಹಾ ಹಾ
election ಆಗೋವರೆಗೂ ಬಂದರು, election ಆದ್ಮೇಲೆ ಬರಲ್ಲ ಯಾರು.
ಬಿ
ನೀರೇ ಇಲ್ಲ ಅಲ್ಲ ಸರ್. ಮಳೆ ಬಂದರೆ ತುಂಬ ಸೆಕೆ ಜಾಸ್ತಿ, ಅಧ್ವಾನ ಇಲ್ಲ, ಮೋರಿಗಳು ಸರಿ ಇಲ್ಲ, ನೀರಿಲ್ಲ, ಯಾರು ಬರಲ್ಲ.
ಹಾ ಹಾ
ಎಲೆಕ್ಷನಿಗೆ ಮುಂಚೆ ಹಂಗೆ ಮಾಡ್ಕೊಡ್ತೀವಿ, ಹಿಂಗೆ ಮಾಡ್ತೀವಿ, ಹಂಗೆ ಮಾಡ್ಕೊಡ್ತೀವಿ, ಹಿಂಗೆ ಮಾಡ್ಕೊಡ್ತೀವಿ ಅಂದರು.
ಹಾ ಹಾ
ಆಮೇಲೆ ಒಬ್ಬರು ತಿರುಗಿ ನೋಡಲಿಲ್ಲ.
ಹ್ಮ್ ಹ್ಮ್
ಸುಮಾರು ಒಂದು ನಾಲ್ಕೈದು ವರ್ಷದಿಂದ ಸಮಸ್ಯೆ ಐತೆ
ಇದೇ ಸಮಸ್ಯೆ ಇದೆಯಾ? ಹಾ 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 ಹೆಂಗೆ ಮಳೆ ಬಂದ್ರೆ ಬದುಕೋದು?
ತುಂಬ. ಏನು ಮಾಡೋದು ಸರ್, ನಾವು ಕೆಲ್ಸಕ್ಕೆ ಹೋಗ್ಬಿಡ್ತೀವಿ.
ಹಾ ಹಾ
ಕೆಲಸದಿಂದ ಬಂದಮೇಲೆ ಏನೈತೆ ಅದು ಉಪ್ಪು ಖಾರ ತಿಂದ್ಬಿಟ್ಟು ಮಲಗಿಬಿಟ್ಟು ತಿರ್ಗಿ ಎದ್ದೊಳ್ತೀವಿ.
ಹಾ ಹಾ
ಅನುಕೂಲ ಏನೂ ಇಲ್ಲ.
ಮಳೆ ಬಂದರೆ ಸಮಸ್ಯೆ ಇರೋದು. ಮೋರಿಗಳೆಲ್ಲ ಕಟ್ಕೊಂಡಿದ್ದೆ, ಇದು ಮಾಡ್ಕೊಂಡು
ಹಾ
ಇಲ್ಲ ಕಟ್ಕೊಂಡಿಲ್ಲ,
ನಡೀತಾ ಇದ್ದಾರೆ.
ಹಾ
ಏನು ಅನುಕೂಲ ಇಲ್ಲ.
ನಡೆದು ನೀರು ಇಷ್ಟವರೆಗೂ ಮಂಡಿ ಮೇಲೆ ಬರ್ತೈತೆ.
ಹಾ
ಅದು ಸ್ವಲ್ಪ ಕ್ಲಿಯರ್ ಆದ ತಕ್ಷಣ ಎಲ್ಲ ಇಳೀತೈತೆ.
ಈ ಪರಿಹಾರ ಯಾರು ಕಂಡುಹಿಡ್ತಿಲ್ವ? ಕಾರ್ಪೊರೇಟರ್ಗಳು, ಬಿ ಬಿ ಎಂ ಪಿ ಅವರು ಎಲ್ಲ ಏನ್
ಹಾಂ,
election
ಮಾಡ್ತಿದ್ದಾರೆ?
ಮಾಡ್ತಾ ಇದ್ದಾರೆ. ಅವ್ರ ಕೆಲಸ ಅವ್ರು ಮಾಡ್ತಾನೆ ಇದ್ದಾರೆ, ತೋಡ್ತಾನೆ ಇದ್ದಾರೆ, ಮಾಡ್ತಾನೆ ಇದ್ದಾರೆ, ಎಲ್ಲ ಪ್ಯಾಕ್ ಮಾಡ್ತಾನೆ ಅಂತ ಮಾಡ್ತಾ ಇದ್ದಾರೆ.
ಹಂಗೆ ಮಾಡ್ತೀವಿ, ಹಿಂಗೆ ಮಾಡ್ತೀವಿ, ಹಂಗೆ ಮಾಡ್ತೀವಿ ಅಂತ ಹೇಳಿದ್ರು.
ಇವಾಗ ಕಾರ್ಪೊರೇಟರ್ಗಳು ಇಲ್ಲಲ್ಲ, ಕಾರ್ಪೊರೇಟರ್ಗಳೇ ಇಲ್ಲ ಈಗ.
ಏನು ಹ್ಞೂ ಕಾರ್ಪೊರೇಟ್ರು ಇದ್ದಾರೋ ಇಲ್ಲ ನಮ್ಗೆ ಗೊತ್ತಿಲ್ಲ.
ಬಿ ಬಿ ಎಂ ಪಿ ಹಾ
ಆದ್ರೂ ನಮ್ಗೆ ಗೊತ್ತಿರೋದು ಇಲ್ಲಿ ಇಷ್ಟವರ್ಕ ನಡೀತಾ ಇರೋದ್ರಿಂದ ಇಷ್ಟನ್ನು ಆಯ್ತು.
ಹ್ಮ್ ನಡೀತಾ ಇದೆ. ಮಳೆ ಬಂದು ಹೊರಗಡೆ ಬರಕ್ಕಾಗತ್ತಾ?
ಏನು ಹಾಂ ಹಾಂ ಬರ್ತೀರಿ, ಏನಾದ್ರು ಒಂದು ದಾರಿ ಮಾಡ್ಕೊಂಡ್ ಬರಲೇಬೇಕಲ್ಲ.
ಹಾ ಹಾ
ಹಾಂ, ಈ ಮೈನ್ ರೋಡ್ ಮಾತ್ರ, ಫೋರ್ತ್ ಮೈನ್ ರೋಡ್ ಸ್ವಲ್ಪ ಅಷ್ಟು ಮೈನ್ ಎಲ್ಲ ನೀರು ಅಲ್ಲಿಂದ ನೀರು ಎಲ್ಲ ಎಳಿತೈತಲ್ಲ ವಾಟರ್ ಸ್ಟೇಡಿಯಂ ಹತ್ರದಿಂದ, ಅದು ಸ್ವಲ್ಪ ಇದಾಗುತ್ತೆ ಕ್ಲಾಸು.
ಹಾ ಹಾ ಹ್ಮ್ ಹ್ಮ್
ಮಳೆ ಬಂದ್ರೆ ಗೊತ್ತಾಗಲ್ಲ ಸರ್ ಇಲ್ಲಿ.
ರೋಡ್ ಬೆಂಗಳೂರು ರೋಡ್ ಓಡಾಡಕ್ಕಾಗುತ್ತಾ ಮಳೆ ಬಂದ್ರೆ?
ತುಂಬಾ ಕಷ್ಟ ಆಗುತ್ತೆ ಸರ್.
ಏನ್ ಮಾಡ್ಬೇಕು ಸರ್ B B M P ಸರ್ಕಾರ ಸರ್?
ಮಾಡ್ಬೇಕು ಸರ್, ಚೆನ್ನಾಗಿ ಮಾಡ್ಬೇಕು.
ಹ್ಮ್
ಎಲ್ಲ ಮಾಡಿದ್ರೆ ಸರಿ ಆಗುತ್ತೆ.
ಹ್ಮ್ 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 ಇವಾಗ ಕಾರ್ಪೊರೇಟರ್ಗಳೇ ಇಲ್ಲ B B M P, ನಾಲ್ಕು ವರ್ಷ ಆಯ್ತು election ಆಗಿ.
ಮಾಡ್ಬೇಕು ಸರ್, ಅದೇ ಮುಂದಕ್ಕೆಲ್ಲ ಚೆನ್ನಾಗಿ ಮಾಡ್ಬೇಕು.
ಹ್ಮ್ ಇವಾಗ ಮಾಡ್ತಿದಾರೆ ಹೋಗ್ಲಿ.
ಹಾಂ, ಕೆಲವೊಂದ್ ಕಡೆ ಮಾಡ್ತಾ ಇದ್ದಾರೆ ಸರ್.
ಈ ರೋಡ್ ತುಂಬ ಸರ್, ತುಂಬಾ ಮಳೆ ಬಂದ್ರೆ ಈ ರೋಡ್ ತುಂಬುತ್ತೆ, ತುಂಬುತ್ತೆ ತುಂಬುತ್ತೆ.
ಜನರ ಸಮಸ್ಯೆ ಪ್ರತಿ ವರ್ಷ ತುಂಬುತ್ತಾ? ಹ್ಮ್ ತುಂಬುತ್ತಾ?
ತುಂಬಾ ದೂರ ಮಳೆ ಬಂದ್ರೆ ಈ ರೋಡ್ ತುಂಬುತ್ತೆ, ಈ ನಮ್ಮ ಟೈರೇ ತುಂಬುತ್ತೆ, ಮುಳುಗುತ್ತೆ.
ಸಮಸ್ಯೆಗೆ ಪರಿಹಾರ ಸರ್
ಏನು ಸರ್, ಮೋರಿ ಎಲ್ಲ ಕ್ಲೀನ್ ಮಾಡ್ತಾ ಇರ್ತಾರೆ.
ಇಲ್ಲಿ ಆಮೇಲೆ ಶಾಂತಿನಗರ ಬಸ್ ಸ್ಟಾಪ್ ಹತ್ರ ಸ್ವಲ್ಪ ನೀರು ಜ ಮಳೆ ಬಂದರೆ ನೀರು ಹೋಗಲ್ಲ.
ಹಾ ಹಾ ಹಾ
ಇಲ್ಲಿ ಬಂದರೆ ಇವಾಗ ಇರೋ ಬರೋದ್ರಲ್ಲಿ ಸ್ವಲ್ಪ ಪರ ಎಲ್ಲ ಮಾಡಿದ್ದಾರೆ, ಇನ್ನೂ ಸ್ವಲ್ಪ ಹಂಗೇನೆ ಇರುತ್ತೆ.
ಹಾ ಏನ್ ಹೇಳ್ತೀರಾ ಸರ್ ಅಧಿಕಾರಿಗಳಿಗೆ ಸರ್?
ಏನು ಯಾರಿಗೆ ಹೇಳಿದ್ರೇನು, ಎಲ್ಲಾರು ಬಂದರು ನಾಳೆ ಅದೇ ಅಧಿಕಾರ, ಅಷ್ಟೇ ಸಮಸ್ಯೆ.
ಅದೇ ಸಮಸ್ಯೆ ಅಲ್ಲ.
ಇವ್ರ ಮೇಲೆ ಅವ್ರ ಮೇಲೆ ಹೇಳ್ತಾರೆ, ಅವ್ರ ಮೇಲೆ ಇವ್ರ ಮೇಲೆ ಹೇಳ್ತಾರೆ.
ಕಾರ್ಪೊರೇಟರ್ಗಳು
ಕಾರ್ಪೊರೇಟ್ರಲ್ಲಿ ಅವ್ರು ಹೇಳ್ದಂಗೆ ಇವ್ರು ಕೇಳ್ತಾರೆ ಅಷ್ಟೇ.
ಕಾರ್ಪೊರೇಟರ್ ಇಲ್ಲಲ್ಲ ಈಗ.
ಕಾರ್ಪೊರೇಟ್ರ್ ಏನು ಕಾರ್ಪೊರೇಟ್ರ್ ಯಾರು ಬಂದು ನಾ ಯಾರು ಬೇಕಾದ್ರೆ ಕಾರ್ಪೊರೇಟ್ರ್ ಆಯ್ತಾರೆ, ಎಲ್ಲ ಅಷ್ಟೇನೆ ಅವ್ರದ್ದು ವ್ಯತ್ಯಾಸ.
ಹ್ಮ್ ಸಮಸ್ಯೆ ಮಾತ್ರ ಬಗೆಹರಲ್ಲ, ಜನ ಮಾತ್ರ ಸಾಯ್ಬೇಕು.
ಬಗೆಹರಿಯಲ್ಲ, ಸಾಯ್ಬೇಕಷ್ಟೇ. ಸಾಯ್ತಾರದೇ ಜನಗಳೇ, ಇನ್ಯಾರು ಇಲ್ಲ. ಯಾರೋ ಬಂದು
ಅಧಿಕಾರಿಗಳು ಸಾಯ್ತಿದಾರಾ, ಕಾರ್ಪೊರೇಟರ್ ಸಾಯ್ತಿದಾರಾ?
ಕಾರ್ಪೊರೇಟ್ರ್ ಗೀರ್ಪೇಟ್ರು ನಾವು ನೋಡಿಲ್ಲ ಅವ್ರನ್ನ, ಅವ್ರು ಹೇಗಿದ್ದಾರೆ ಅಂತಾನೆ ಗೊತ್ತಿಲ್ಲ. ಹೋಗಿ
ನಿಮ್ ಮಳೆ ಬಂದ್ರೆ ಸಮಸ್ಯೆ ಆಗತ್ತೆ.
ಮಳೆ ಬಂದ್ರೆ ಸಮ
ಹೆಂಗಿದೆ ಸರ್ ಬೆಂಗಳೂರು ರೋಡ್ಗಳು ಇವಾಗ?
ಅಧ್ವಾನ ಆಗೋಗ್ಬಿಟ್ಟೈತೆ. ಎಲ್ಲೇ ಓಡಾಡಿದ್ರು ಒನ್ ಅವರ್ ಎರಡು ಅವರ್ ಜರ್ನಿ ಬೇಕು. ಮುಂಚೆ ಇದ್ದಂಗೆ ಇಲ್ಲ ಬೆಂಗಳೂರು, ಇಲ್ಲ, ಎಲ್ಲ ಕೆಟ್ಟೋಗ್ಬಿಟ್ಟೈತೆ.
ಇಲ್ಲ, ಎಲ್ಲ ರೋಡ್ಗಳೆಲ್ಲ ಕೆಟ್ಟೋಗ್ಬಿಟ್ಟವ.
ಕೆಟ್ಟ ರೋಡೆಲ್ಲ ಏನೋ ಇಲ್ಲ, ಚೆನ್ನಾಗೈತೆ, ಬಂದಿರೋ ಜನಗಳು ಸರಿಗಿಲ್ಲ ಅಷ್ಟೇ.
ಅಧಿಕಾರಿಗಳು
ಅಧಿಕಾರಿಗಳು ಊರು ಊರು ಬಿಟ್ಟು ಬಂದವ್ರೆ, ಇಲ್ಲ ನಮಗೆ ಕುಡಿಯೋಕೆ ನೀರಿಲ್ಲ, ನಾವು ಬಂದವ್ರೆ ಅವ್ರಿಗೆ ಬೇರೆ ನೀರು ಕೊಡಬೇಕು. ನೋಡಿ, ಮಳೆಗಾಲ ಬಂದು ಮಳೆ ಇಲ್ಲ, ಕುಡಿಯೋಕೆ ನೀರು ಜನ ಆಗಿದ್ದಾರೆ.
ಏನ್ ಮಾಡೋಣ, ಜನ ಹಂಗಿದ್ದಾರೆ.
ಇವಾಗ ಮಳೆ ಕಡಿಮೆ, ಬೇರೆ ನೀರು ಜಾಸ್ತಿ ಹೋಗ್ತಾ ಇಲ್ಲ ಅಂತಾರೆ ನೀರು.
ಯಾಕೆ ಪ್ರತಿ ಬಾರಿ ಯಾಕೆ ಹಿಂಗಾಗತ್ತೆ ಇಲ್ಲಿ?
ಇಲ್ಲಿ ಮಳೆ ಇದು ಮೋರಿಗಳೆಲ್ಲ ಕಟ್ಕೊಂಡು ಬಿಟ್ಟದ್ದು ಜಾಸ್ತಿ ಬರ್ತಾಯಿದೆ.
ರೋಡ್ಗಳು ಹೆಂಗಿವೆ ಬೆಂಗಳೂರಲ್ಲಿ ಈಗ? ಓಡಾಡಕ್ಕಾಗತ್ತಾ?
ಮಳೆ ಜಾಸ್ತಿ ಬಂದದ್ದು ಓಡಾಡೋಕೆ ಕಷ್ಟ.
ಹ್ಮ್ ಈ ಏರಿಯಾದಲ್ಲಿ
ಈ ಊರಿನಲ್ಲಿ ಪರವಾಗಿಲ್ಲ.
ರೋಡ್ಗಳು ಚೆನ್ನಾಗಿದೆಯಾ? ಕಾರ್ಪೊರೇಟರ್ಗಳೆಲ್ಲ ಗೊತ್ತಾ ನಿಮ್ಗೆ?
ಹಾಂ
ಕಾರ್ಪೊರೇಟರ್ ಕೆಲಸ ಮಾಡ್ತಾರ ಹಿಂದೆ ಇರೋರೆಲ್ಲ ಮಾಡ್ತಾರಾ?
ಹಾಂ ಮಾಡ್ತಾರಲ್ಲ.
ಸರಿ.
ಸಮಸ್ಯೆ ಹೆಂಗಿರುತ್ತೆ ಅಂದ್ರೆ, ಈಗ ಬರೋ ಸರ್ಕಾರ ಕರೆಕ್ಟಾಗಿ ಕೆಲಸ ಮಾಡಿದ್ರೆ ಸರಿ ಹೋಗುತ್ತೆ.
ಹಾ ಹಾ ಸರಿ, ಕೆಲಸ ಮಾಡ್ತಿದಾರಾ?
ಸರ್ಕಾರ ಕರೆಕ್ಟಾಗಿ ಕೆಲಸ ಮಾಡ್ತಾ ಇಲ್ಲ.
ಹಾ
ಯಾಕೆಂದ್ರೆ ಅವಾಗ ಏನೋ ಪ್ಯಾಚ್ ವರ್ಕ್ ಮಾಡ್ತಾ ಇದೆ, ಲಾಂಗ್ ಟೈಮಲ್ಲಿ ಯೋಚನೆ ಮಾಡ್ಬಿಟ್ಟು.
ಹಾ
ಈಗ ನೋಡಿ, ನೀರು ಈಗ ಅಲ್ಲಿಂದ ಇಲ್ಲಿಗೆ ವಾಟ ಇದೆ, ನೀರು ಇಲ್ಲಿಂದ ಅಲ್ಲಿಗೆ ಹೋಗಲ್ಲ, ಅಲ್ಲಿಂದ ಹಿಂಗ್ ಬರ್ಬೇಕು.
ಹಾ
ಅಂಡರ್ಗ್ರೌಂಡ್ ಡ್ರೈನೇಜ್ ಎಲ್ಲ ಕರೆಕ್ಟಾಗಿ ಮಾಡಿದ್ರೆ ಆಗುತ್ತೆ, ಇಲ್ಲ ಅಂದ್ರೆ ಕಷ್ಟ ಆಗುತ್ತೆ.
ಹ್ಮ್ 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 ಇವಾಗ ಹೆಂಗೆ ಓಡಾಡಕ್ ಓಡಾಕೆ ಆಗಲ್ಲ ಬೆಂಗಳೂರಲ್ಲಿ
ಓಡಾಡೋದಕ್ಕೆ ಈಗೇನ್ ಪರವಾಗಿಲ್ಲ, ಮಳೆ ಬಂದ್ರೆ ತೊಂದ್ರೆ ಎಲ್ಲ.
ಸರ್. ಇವಾಗ ಕಾರ್ಪೊರೇಟರ್ಗಳಿಲ್ಲ ನಾಲ್ಕು ವರ್ಷದಿಂದ, ಹೆಂಗಿದೆ ಬೆಂಗಳೂರು?
ಹೌದು, ಬೆಂಗಳೂರು ಕಾರ್ಪೊರೇಟ್ರು ಬೇಡ ಅನ್ನೋದು ಯಾರಿಗೆ ಅಂದರೆ ಎಮ್ ಎಲ್ ಎಗಳಿಗೆ ಬೇಕಾಗಿಲ್ಲ ಅವರು.
ದುಡ್ಡು ಮಾಡೋಕ್ಕಾಗಲ್ಲ.
ಯಾಕೆ ಅಂದರೆ ಅವ್ರು ದುಡ್ಡು ಮಾಡೋಕ್ಕಾಗಲ್ಲ. ಈ ಕಾರ್ಪೊರೇಟರ್ ಅಂದರೆ ಅವ್ರ ಕೆಲಸಗಳು ಅವ್ರವ್ರ ಏರಿಯಾದಲ್ಲಿ ಅಲ್ಲಿ ನೋಡ್ತಾರೆ.
ಹ್ಮ್ ಹ್ಮ್
ಎಮ್ ಎಲ್ ಎಗಳಂದರೆ ಅವ್ರ ದುಡ್ಡು ಹೋಗಲ್ಲ ಅವಾಗ.
ಹಾಂ ಹಾಂ ಹಾಂ
ಅದಕ್ಕೋಸ್ಕರ ಎಮ್ ಎಲ್ ಎಗಳಿಗೆ ಇಷ್ಟ ಇಲ್ಲ. ಯಾವುದೇ ಪಾರ್ಟಿ ಇರಲಿ, ಬಿ ಜೆ ಪಿ ಇರಲಿ ಸರ್ಕಾರ, ಇಲ್ಲ ಬಿ ಜೆ ಪಿಯವ್ರು ಇರಲಿ, ಇಲ್ಲ ಕಾಂಗ್ರೆಸ್ ಇರಲಿ, ಇಲ್ಲ ಜನತಾದಳ ಇರಲಿ, ನಮಗೆ ಬೇಕು, ಜನಕ್ಕೆ ಬೇಕು, ಜನಕ್ಕೆ ಬೇಕು.
ಹಾಂ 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 ಹ್ಮ್ ಹ್ಮ್
ಒಳ್ಳೆ ಕಾರ್ಪೊರೇಟ್ಗಳು ಬೇಕು. ಯಾವ ಪಾರ್ಟಿ ಆಗಲಿ ಒಳ್ಳೆ ಕಾರ್ಪೊರೇಟರ್ಗಳು ಬೇಕು. ಅವ್ರವ್ರ ಏರಿಯಾ ನೋಡ್ಕೊಳ್ಳೋ ಅಂಥ ಕಾರ್ಪೊರೇಟ್ಗಳು ಬೇಕು. ಬಿಲ್ಡಿಂಗ್ ಬಿಲ್ಡಿಂಗ್ ಆಗ್ತಾ ಇದೆ, ಫ್ಲೋರ್ಗೆ ಇಷ್ಟು ಕೊಡುವ ಅಂಥ ಕಾರ್ಪೊರೇಟರ್ಗಳು ಬೇಡ ನಮಗೆ.
ಡಿಮ್ಯಾಂಡ್ ಕಾರ್ಪೊರೇಟರ್
ಡಿಮ್ಯಾಂಡ್ ಕಾರ್ಪೊರೇಟ್ಗಳು ಬೇಡ. ಒಂದು ಫ್ಲೋರ್ಗೆ ಇಷ್ಟು ಲಕ್ಷ ಕೊಡುವ ಅನ್ನೋ ಕಾರ್ಪೊರೇಟರ್ಗಳು ಬೇಡ ನಮಗೆ.
ಹಾಂ ಹಾಂ
ನಮ್ಗೆ ಒಳ್ಳೆ ಕಾರ್ಪೊರೇಟರ್ಗಳು ಬೇಕು.
ಇಲ್ಲಿ ಏಯ್ತ್ ಮೇನಲ್ಲಿ ಸರ್, ಆ ಕಡೆ ಮೋರಿ ಇದೆ.
ಹಾಂ
ಆ ಮೋರಿ ಹತ್ರ ಸ್ವಲ್ಪ ಇದಾಗ್ಬಿಟ್ಟು ಸಮಸ್ಯೆ ಆಗುತ್ತೆ ಸರ್.
ಹೆಂಗಿದೆ ಸರ್ ಬೆಂಗಳೂರು ರೋಡುಗಳೀಗ?
ಸ್ವಲ್ಪ ಎಲ್ಲ ಹದಗೆಟ್ಟಿದೆ ಸರ್. ಅದು ಕಾರ್ಪೆಟ್ರ್ ಇದ್ದರೆ ಒಳ್ಳೆಯದು ಸರ್. ಕೆಲಸ ಕಾರ್ಯಗಳಿಗೆ ನಾವು ಹೋಗಿ ಕೇಳೋದಕ್ಕೆ, ಅದೆಲ್ಲ ಮಾತಾಡೋದಕ್ಕೆ ನಮಗೆಲ್ಲ.
ಬೇಕು. ಅಧಿಕಾರಿಗಳು ಸ್ಪಂದಿಸ್ತಾರಾ ಸರ್?
ಅಧಿಕಾರಿಗಳು ಯಾರೂ ಸ್ಪಂದಿಸೋದಿಲ್ಲ ಸರ್.
ಹ್ಮ್
ಅವರಿದ್ರೆ ಕಾರ್ಪೆಟ್ರ್ ಹತ್ರ ಇದ್ದರೆ ಹೋಗಿ ಹೇಳ್ಕೊಬೋದು.
ಹ್ಮ್
ಅವಾಗ ನಮ್ಮ ಸಮಸ್ಯೆ ಅವ್ರಿಗೆ ಬಗೆಹರಿಸಿದ್ರೆ ಅವಾಗ ಅವರು ಮೇಲಧಿಕಾರಿಗಳ್ಗೆ ಹೇಳಿ ಇದು ಮಾಡ್ತಾರೆ.
ಹ್ಮ್
ನಾವು ಹೋದರೆ ಏನಿಲ್ಲ, ಅಲ್ಲಿ ಮೀಟಿಂಗ್ ಹೋಗಿದ್ದೀವಿ, ಇಲ್ಲಿ ಮೀಟಿಂಗ್ ಹೋಗಿದ್ದೀವಿ ಅಂತ ಹೇಳಿ ಇದು ಮಾಡ್ತಾರೆ ಸರ್ ಮೀಟಿಂಗ್ಗಳು.
ಹಾಂ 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 ಕಾರ್ಪೊರೇಟರ್ ಬೇಕು ಪ್ರಜಾಪ್ರಭುತ್ವದಲ್ಲಿ.
ಹೌದು, ಕಾರ್ಪೆ ಕಾರ್ಪೆಟ್ರ್ ಇದ್ದರೆ ಒಳ್ಳೆಯದು ಸರ್.